ಹಾಯ್ ಪ್ರೇಕ್ಷಕರೇ, ಇವತ್ತಿನ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನೋಡಿ, ಈ ರೀತಿ ಕಿವಿ ಓಲೆ ಇಯರಿಂಗ್ಸ್ ಹೇಗೆ ಮಾಡೋದು ಸಿಂಪಲಾಗಿ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನೋಡಿ, ಈ ರೀತಿ ನಾನು ಶೀಟ್ ತೊಗೊಂಡಿದ್ದೀನಿ. ಇದು ಟ್ರಾನ್ಸ್ಪರೆಂಟ್ ಶೀಟ್ ಅಂತಾರೆ ಇದಕ್ಕೆ. ತಿಕ್ಕಾಗಿರುತ್ತೆ, ಸ್ವಲ್ಪ ದಪ್ಪ ದಪ್ಪ ಆಗಿರುತ್ತೆ ಶೀಟ್ ಇದು. ಇದಕ್ಕೆ ಒಂದು ಶೀಟಿಗೆ ಹತ್ತು ರೂಪಾಯಿ ಆಯಿತಾ. ಈ ಶೀಟಲ್ಲಿ ಇಯರಿಂಗ್ಸ್ ಮಾತ್ರ ಮಾಡ್ತಾರೆ. ಇಯರಿಂಗ್ಸ್ ಮಾಡೋಕ್ಕೆ ಮಾತ್ರ, ಕಿವಿ ಓಲೆ ಮಾಡೋಕ್ಕೆ ಮಾತ್ರ ಯೂಸ್ ಮಾಡ್ಕೊಳೋದು ಇದು ಶೀಟು. ನೋಡಿ, ಹಾಫ್ ಬೀಡ್ಸ್ ತೊಗೊಂಡಿದ್ದೀನಿ ಆಯಿತಾ, ಅರ್ಧ ಮಣಿ ತೊಗೊಂಡಿದ್ದೀನಿ. ಅದನ್ನು ಈ ರೀತಿ ಮಧ್ಯದಲ್ಲೇ ಅಂಟಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಇದಕ್ಕೆ ಇವಾಗ ರೌಂಡಾಗಿ ಗಮ್ ಹಾಕಿ, ಈ ರೀತಿ ರೌಂಡಾಗಿ ಗಮ್ ಹಾಕಿ ಅದಕ್ಕೆ ಮಣಿ, ನೋಡಿ ಈ ರೀತಿ ಮಣಿ ದಾರ, ಮಣಿ ಇದು ಚೈನ್ ಅಂತಾರೆ ಇದಕ್ಕೆ, ಬೀಡ್ಸ್ ಚೈನ್ ಅಂತಾರೆ ಇದಕ್ಕೆ ಆಯಿತಾ, ಮಣಿ ಚೈನ್. ಇದನ್ನು ಈ ರೀತಿ ರೌಂಡಾಗಿ ಗಮ್ ಹಾಕಿ ಈ ರೀತಿ ಅಂಟಿಸ್ಕೊಂಡೆ ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ, ಈ ರೀತಿ ಕಟ್ ಮಾಡಾದಮೇಲೆ ಈ ರೀತಿ ಇರುತ್ತೆ. ಇದಕ್ಕೆ ಮೀಟ್ರಿಗೆ ಹತ್ತು ರೂಪಾಯಿ ಆಯಿತಾ ಬೀಡ್ಸ್ ಚೈನಿಗೆ. ನೋಡಿ, ಇದು ಅದಾದಮೇಲೆ ನೆಕ್ಸ್ಟು ಈ ಸ್ಟೋನ್ ಚೈನ್ ತೊಗೊಳ್ಳಿ, ರೈನ್ ಸ್ಟೋನ್ ಅಂತಾರೆ, ರೈನ್ ಸ್ಟೋನ್ ತೊಗೊಳ್ಳಿ. ಇದು ನೋಡಿ, ಇದಕ್ಕೆ ರೈನ್ ಸ್ಟೋನ್ ಅಂತಾರೆ. ಇದನ್ನು ಅಷ್ಟೇ ಇದೇ ರೀತಿ ರೌಂಡಾಗಿ ಸುತ್ಕೊಬೇಕು. ಈ ರೀತಿ ಈ ರೀತಿ ರೌಂಡಾಗಿ ನೀಟಾಗಿ ಸುತ್ಕೊಳ್ಳಿ. ಅದಾದಮೇಲೆ ಕಟ್ ಮಾಡ್ಕೊಳ್ಳಿ ಆಯಿತಾ. ನೋಡಿ, ಈ ರೀತಿ ರೌಂಡಾಗಿ ಆದಮೇಲೆ ಕಟ್ ಮಾಡ್ಕೊಳ್ಳಿ. ನೋಡಿ, ಕಟ್ ಆದಮೇಲೆ ಕಟ್ ಮಾಡ್ಕೊಂಡಾದ್ಮೇಲೆ ನೋಡಿ ಈ ರೀತಿ ರೌಂಡಾಗಿ ಬರುತ್ತೆ. ಏನಿಲ್ಲ, ಇದು ಕೆಲಸ ಜಾಸ್ತಿ ಇಲ್ಲ ಆಯಿತಾ, ಸಿಂಪಲಾಗಿ ಮಾಡ್ಕೊಬೋದು ಈಸಿಯಾಗಿ. ಇದಾದಮೇಲೆ ನೋಡಿ, ಈ ಶೀಟ್ನ ರೌಂಡಾಗಿ ಕಟ್ ಮಾಡ್ಕೊಬೇಕು ಈ ರೀತಿ. ಈ ಶೀಟ್ ಇದೆಯಲ್ಲ, ಇದನ್ನು ಈ ರೀತಿ ನೀಟಾಗಿ ರೌಂಡಾಗಿ ಕಟ್ ಮಾಡ್ಕೊಳ್ಳಿ, ಕಾಣಿಸ್ಬಾರ್ದು. ಮಧ್ಯದಲ್ಲಿ ಹಾಕಿರೋದು ಮಣಿ ಬೀಡ್ಸ್ ಚೈನ್ ಅಂತಾರೆ ಅದಕ್ಕೆ. ಅದಕ್ಕೆ ಮೀಟ್ರಿಗೆ ಹತ್ತು ರೂಪಾಯಿ ಆಯಿತಾ. ಮತ್ತು ಇದು ಸ್ಟೋನ್ ರೈನ್ ಸ್ಟೋನಿಗೆ ಮೀಟ್ರಿಗೆ ಇಪ್ಪತ್ತು ರೂಪಾಯಿ. ಅದಾದಮೇಲೆ ನೋಡಿ, ರೌಂಡ್ ಆಯಿತು. ಇದಾದಮೇಲೆ ಹಿಂದೆ ಈ ರೀತಿ ಗಮ್ ಹಾಕಿ, ಹಿಂದೆ ಈ ರೀತಿ ಗಮ್ ಹಾಕಿ ನೋಡಿ, ಇದು ಸ್ಟೆಡ್ ಹಿಂದೆ ಸ್ಟೆಡ್ ಹಾಕ್ತಾರೆ ನೋಡಿ. ಇದಕ್ಕೆ ಪ್ಯಾಕೆಟಿಗೆ ಹತ್ತು ರೂಪಾಯಿ ಆಯಿತಾ. ನೋಡಿ, ಈ ಸ್ಟೆಡ್ಡು ಈ ರೀತಿ ಅಂಟಿಸ್ಕೊಳ್ಳಿ. ಸ್ಟೆಡ್ ಕೊಡಿ ನೋಡಿ, ಈ ರೀತಿ ಸ್ಟೆಡ್ಡು ಹಿಂದೆ ಗಮ್ ಹಾಕಿ ಅಂಟಿಸ್ಕೊಬೇಕು. ನೀಟಾಗಿ ಒಣಗಲಿ ಆಯಿತಾ, ಸ್ವಲ್ಪ ಹೊತ್ತು ಒಣಗಕ್ಕೆ ಬಿಡಿ. ಈ ರೀತಿ ಅಂಟ್ಕೊಳ್ಳಿ ನೀಟಾಗಿ. ನೋಡಿ, ಇವಾಗ ಒಣಗಿದೆ. ಅದಾದಮೇಲೆ ನೋಡಿ, ಇದು ಇದೆಯಲ್ಲ ಹಿಂದೆ ಹಾಕೋ ರಬ್ಬರ್ ಅಂತಾರೆ, ಹುಕ್ ಅಂತಾರೆ, ರಬ್ಬರ್ ಅಂತಾರೆ. ಈ ರೀತಿ ಹಿಂದೆ ಈ ರೀತಿ ಹಾಕ್ಕೊಬೇಕು ನೋಡಿ, ಈ ರೀತಿ. ಇದು ಅಷ್ಟೇ ಪ್ಯಾಕೆಟಿಗೆ ಹತ್ತು ರೂಪಾಯಿ ಪ್ಯಾಕೆಟಿಗೆ ಸಿಗುತ್ತೆ ನೋಡಿ. ಇವಾಗ ಫಿನಿಶ್ ಆಗಿದೆ ನೋಡಿ, ಈ ರೀತಿ ಕಾಣಿಸುತ್ತೆ ಫುಲ್ ಫಿನಿಶ್ ಆದಮೇಲೆ. ಇದಕ್ಕೆ ಜಾಸ್ತಿ ಕೆಲಸ ಇಲ್ಲ ಆಯಿತಾ. ನೋಡಿ, ಸಿಂಪಲಾಗಿ ಮನೆಯಲ್ಲೇ ಕುತ್ಕೊಂಡು ಈ ರೀತಿ ಮಾಡ್ಕೊಬೋದು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ಸಿಂಪಲಾಗಿ.
ನಮ್ಮ ಕಿವಿ ಓಲೆ ರೆಡಿಯಾಗಿದೆ ನೋಡಿ. simple ಕಿವಿ ಓಲೆ, ಜಾಸ್ತಿ ಸಮಯನೂ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಇನ್ನೂ ನೆಕ್ಸ್ಟು ಬ್ಯಾಸ್ಲೆಟ್ ವೀಡಿಯೋಸು, ಕಿವಿ ಓಲೆ ಡಿಸೈನ್ಸ್ ಎಲ್ಲ ಹಾಕಿಸ್ ಹಾಕ್ತಾ ಇರ್ತೀನಿ, ಮಾಡಿ. Thank you.